ಒಳ ಮೀಸಲಾತಿಗೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಗೊಂದಲಗಳು, ಏನೆಲ್ಲ ಸಮಸ್ಯೆಗಳಿದೆಯಲ್ಲ, ಎಲ್ಲವನ್ನ ಬಗೆಹರಿಸಲು ಸರ್ಕಾರ ಮುಂದಾಗ್ತಾ ಇದೆ, ಮುಂದೆ ಆಗಲೇಬೇಕು. ನಾನು ಹಿಂದೆ ಭಾಳಷ್ಟು ವಿಡಿಯೋಗಳು ಮಾಡಿ ಹೇಳಿದ್ದೀನಿ. ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳಲ್ಲಿ ಯಾವುದೇ ಗೊಂದಲ ಬೇಡ. ಮುಂದಿನ ದಿನಗಳಲ್ಲಿ ಸರ್ಕಾರ ನೇಮಕಾತಿ ಮಾಡಲೇಬೇಕು. KASದು ಕೋರ್ಟಲ್ಲಿದೆ, ಆಮೇಲೆ ಅಲೆಮಾರಿ ಸಮುದಾಯದವರು ಕೋರ್ಟಿಗೆ ಹೋಗಿದ್ದಾರೆ ಸರ್, ಏನಾಗುತ್ತೆ? ಏನೂ ಸಮಸ್ಯೆ ಆಗಲ್ಲ. ಆದರೆ ಮುಂದೆ ಸರ್ಕಾರ ಬರಲ್ಲ ಇದು. ಎಷ್ಟೇ ಸಮಸ್ಯೆಗಳು ಬರಲಿ, ಏನೇ ಸವಾಲುಗಳು ಬರಲಿ, ಎಲ್ಲದಕ್ಕೂ ಸರ್ಕಾರ ಪರಿಹಾರ ಕೊಡುತ್ತೆ, ಕೊಡಲೇಬೇಕಾದ ಅನಿವಾರ್ಯತೆ ಇದೆ. ಈಗ ಸುಮಾರು 2.5 ವರ್ಷ ಆಯ್ತು ಸರ್ಕಾರ ಬಂದು, ಎಷ್ಟು ನೇಮಕಾತಿಗಳು ಮಾಡಿದ್ದಾರೆ? ಒಂದು 15-20 ಸಾವಿರ ಮಾಡಿಲ್ಲ ಅವರು. ಒಂದು 15-20 ಸಾವಿರ ನೇಮಕಾತಿ ಮಾಡಿಲ್ಲ ಇವರು. ಆ್ಯಕ್ಚುಲಿ ಎಷ್ಟು ಹೇಳಿದ್ದಾರೆ? ಚುನಾವಣೆ ಸಂದರ್ಭದಲ್ಲಿ ನಾವು 2.5 ಲಕ್ಷ ನೇಮಕಾತಿಗಳನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಈಗ 2.5 ವರ್ಷ ಆದರೆ ಅಟ್ಲೀಸ್ಟ್ ಅರ್ಧರೇ ಮಾಡಬೇಕಾಗಿತ್ತಾ? 1,25,000 ಮಾಡಬೇಕಾಗಿತ್ತಾ? ಮ್ಯಾಲಿಂದ 25 ಬಿಡ್ರಿ, ಒಂದು 15,000ನೂ ಮಾಡಿಲ್ಲ ಇವರು. ಹೀಗೆ ಮತ್ತೆ ಒಳ ಮೀಸಲಾತಿ ವಿಚಾರವಾಗಿ ಆ ಕೋರ್ಟು ಕೇಸ್ ಅನ್ಕೊಂಡು ಮತ್ತೆ 2 ವರ್ಷ ಹಿಂಗೆ ಇವರು ಟೈಮ್ ಪಾಸ್ ಮಾಡಿದ್ರೆ ಮುಂದೆ ಇವ್ರಿಗೆ ಟೈಮ್ ಪಾಸ್ ಮಾಡಿಸ್ತಾರೆ ಜನ. ಒಳ ಮೀಸಲಾತಿ ಜಾರಿ ಆಗಲಿಲ್ಲ ಅಂದ್ರೆ ಅಲ್ಲಿ SC ಸಮುದಾಯ ಮುನಿಸ್ಕೊಳತೈತಿ. ಪರಿಶಿಷ್ಟ ಜಾತಿಯವರು ಇವ್ರು ಯಾರಿಗೂ ತಿರುಗಿ ನೋಡಲ್ಲ ಕಾಂಗ್ರೆಸ್ನವ್ರಿಗೆ. ಆಮೇಲೆ ಈ ರಾಜ್ಯದ ಯುವ ಸಮುದಾಯ, ನೀವು ಜಂಜಿ, ಇವ್ರು ನಂಬ್ಕೊಂಡು ನೀವು ಧಾರವಾಡ, ವಿಜಯಪುರ ಎಲ್ಲ ಓದಕ್ಕೆ ಹೋಗಿರಲ್ಲ, ಎಂಥ ಪರಿಸ್ಥಿತಿ ಇದೆ. ಸೊ ಹೀಗಾಗಿ ಈ ರಾಜ್ಯದ ಯುವ ಸಮುದಾಯ ಮತ್ತು ಪರಿಶಿಷ್ಟ ಜಾತಿ ಸಮುದಾಯ ಇವರಿಂದ ಸರಿತು ಅಂದರೆ ಮುಗಿತು, ಇವ್ರ ಸರ್ಕಾರ ಬರಲ್ಲ, ಅದು ಗೊತ್ತಾಗಿದೆ ಅವ್ರಿಗೆ. 100% ಒಳ ಮೀಸಲಾತಿಗೆ ಸಂಬಂಧಪಟ್ಟ ಹಾಗೆ ಎಲ್ಲ ಸಮಸ್ಯೆಗಳು ಬಗೆಹರಿಯುತ್ತೆ. ಈಗ ಅಲೆಮಾರಿ ಸಮುದಾಯಕ್ಕೆ ಮತ್ತೊಂದು ಪರ್ಸೆಂಟೇಜ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ನಾನು ಇದನ್ನು ಕೂಡ ಮುಂಚೆನೇ ಹೇಳಿದೆ, ಒಂದು ವಿಡಿಯೋದಲ್ಲಿ ಈ ವಿಷಯವನ್ನು ಕೂಡ ನಾನು ಹೇಳಿದ್ದೆ. ಈ ಸುದ್ದಿ ಇದೆ, ಈ ಒಂದು ಸುದ್ದಿ ಹರಿದಾಡ್ತಾ ಇದೆ. 17 ಇದ್ದಿದ್ದು ಈಗ ಪರಿಶಿಷ್ಟ ಜಾತಿಗೆ 17 ಇದ್ದಿದ್ದು ಅದನ್ನು 18 ಮಾಡ್ತಾರೆ. ಯಾಕಂದರೆ ಅಲೆಮಾರಿ ಸಮುದಾಯಕ್ಕೆ ಒಂದು ಸಪ್ರೇಟ್ ಮಾಡ್ತಾರೆ. ಇದನ್ನೆಲ್ಲ ಮಾಡಿ ಸುಗ್ರೀವಾಜ್ಞೆ ಹೊರಡಿಸಿ ಅದಕ್ಕೊಂದು ಸಂವಿಧಾನಾತ್ಮಕ ಸ್ಥಾನಮಾನ ಕೊಡಬೇಕಾಗತ್ತೆ ಈ ಒಳ ಮೀಸಲಾತಿ ಒಂದು ವಿಚಾರಕ್ಕೆ. ಸುಗ್ರೀವಾಜ್ಞೆ ಹೊರಡಿಸಲಿಲ್ಲ ಅಂದರೆ ಡಿಸೆಂಬರಲ್ಲಿ ಬೆಳಗಾವಿಯಲ್ಲಿ ಏನಾಗುತ್ತೆ, ಚಳಿಗಾಲದ ಅಧಿವೇಶನ ಪ್ರಾರಂಭ ಆಗುತ್ತೆ, ಅಲ್ಲಿ ಅದಕ್ಕೆ ಕಾನೂನು ಮಾನ್ಯತೆ ಎಲ್ಲ ಸಿಗುತ್ತೆ. ಸೊ ಹೀಗಾಗಿ ಮುಂದಿನ ದಿನಗಳಲ್ಲಿ ಭರ್ಜರಿ ನೋಟಿಫಿಕೇಶನ್ ಬರುತ್ತೆ. ನೀವು ನೋಡಿ, ಒಮ್ಮೆ ಹಿಂದೆ ಆಯ್ತು, ಒಂದು ವರ್ಷದಿಂದ 2 ವರ್ಷದ ಹಿಂದೆ KPSC ಒಮ್ಮೆ ಪಟ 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 ಮಾಡಿಬಿಟ್ರು. ಅವಾಗ ಭಾಳಷ್ಟು ನೋಟಿಫಿಕೇಶನ್ ಒಮ್ಮೆ ಬಂದು ನೋಡಿ, ಒಂದು ತಿಂಗಳೊಳಗೆ ಒಂದು 4-5 ನೋಟಿಫಿಕೇಶನ್ ಬಿಟ್ಬಿಟ್ರು. ಹಾಗೆ ಆಗುತ್ತೆ ಈಗ ನೆಕ್ಸ್ಟು KPSCಯಿಂದನೂ ಕೂಡ ಈಗ ನೋಟಿಫಿಕೇಶನ್ಗಳು ರೆಡಿ ಇದೆ, ಒಮ್ಮೆ ಬರುತ್ತೆ. ಆಮೇಲೆ ಈಗ KEದವರಿಂದ ನೆಕ್ಸ್ಟು ಈಗ ಆಲ್ರೆಡಿ 708ಗೆ ನೋಟಿಫಿಕೇಶನ್ ಬಿಟ್ಟಿದ್ದಾರೆ. 708, ಅದರಲ್ಲಿ FD ಹುದ್ದೆಗಳಿದೆ, SD ಇದೆ, ಗ್ರೂಪ್ C ಹುದ್ದೆಗಳಿದೆ. ಅದಾದಮೇಲೆ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ VAOಗೆ ಕೂಡ ನೋಟಿಫಿಕೇಶನ್ ಬರುತ್ತೆ. ಅದಾದಮೇಲೆ ಇನ್ನು ಕೆಲವೇ ದಿನಗಳಲ್ಲಿ, ಇನ್ನು 3-4 ದಿನ ಅಂದ್ಕೊಳ್ಳಿ, 3-4 ದಿನದಲ್ಲಿ ಸುಮಾರು 8,500 ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳಿಗೆ ನೇಮಕಾತಿ ಅಧಿಸೂಚನೆ ಬರುತ್ತೆ. ಅದಾದಮೇಲೆ ಮುಂದೆ PSI ಇದೆ.
ಆಮೇಲೆ KPSCಯಿಂದ ಪಂಚಾಯತ್ ಗ್ರೇಡ್ 1 ಗ್ರೇಡ್ 2 ಇದೆ ಭಾಳ. ಹೀಗಾಗಿ ಆಮೇಲೆ ಎಕ್ಸೈಸ್ ಡಿಪಾರ್ಟ್ಮೆಂಟಲ್ಲಿ ಅನೇಕ ನೋಟಿಫಿಕೇಷನ್ಗಳು ಬರುತ್ತೆ. ಯಾವುದೇ ನೆಗೆಟಿವ್, ಯಾವುದೇ ಋಣಾತ್ಮಕ ವಿಚಾರಗಳಿಗೆ ನೀವು ತಲೆ ಕೊಡದೆ ಈಗಲಿಂದಲೇ ಪ್ರಿಪರೇಷನ್ ಹೆಚ್ಚಿಗೆ ಮಾಡಿ, ಓದಿನ ಕಡೆ ಹೆಚ್ಚಿನ ಮಹತ್ವ ಕೊಡಿ. ನಿಮಗೆ ಸ್ವಂತ ಅಧ್ಯಯನ ಮಾಡೋದಿದ್ರೆ ಸ್ವಂತ ಮಾಡ್ಕೊಳ್ಳಿ, ಇಲ್ಲ ನೀವು ಏನಾದರೂ ನಾವು ಕ್ಲಾಸಸ್ ಸೇರ್ಬೇಕಾದ್ರೆ ಆನ್ಲೈನ್ ಕ್ಲಾಸಸ್ಸು ಕೂಡ ಇದೆ. ಆನ್ಲೈನ್ ಕ್ಲಾಸಸ್ ಡೀಟೇಲ್ ನಾನು ಕೊಡ್ತೀನಿ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ಫಸ್ಟ್ ಕಮೆಂಟಲ್ಲಿ ನೀವು ನೋಡ್ಬೋದು. ಅಲ್ಲಿ ನಾನು ಟೆಲಿಗ್ರಾಮ್ ಚಾನಲ್ ಲಿಂಕ್ ಕೊಡ್ತೀನಿ, ಅಲ್ಲಿ ಜಾಯ್ನ್ ಆಗಿ ಅಲ್ಲ ನಾನು ಹಾಕ್ತಾ ಹೋಗ್ತೀನಿ. ಈಗ ನಾವು ಆನ್ಲೈನ್ ಕ್ಲಾಸ್ ಕೂಡ ಸ್ಟಾರ್ಟ್ ಮಾಡಿದ್ವಿ. ನಿಮಗೆ ಬೇಕು ಅಂದರೆ, ಇಲ್ಲ ಸರ್ ನಾವು ಆಲ್ರೆಡಿ ಕೋಚಿಂಗ್ ತೊಗೊಂಡಿದ್ವಿ, ನಾವು ಸ್ವಂತ ಓದ್ತೀವಿ ಅಂದರೆ very good, well and good, ಸ್ವಂತನೂ study ಮಾಡಿ. ಒಟ್ಟಿನಲ್ಲಿ ಓದಿ, ಓದೋದಕ್ಕೆ ಅಥವಾ ಆ ಒಂದು ಸಬ್ಜೆಕ್ಟ್ಗಳನ್ನು, ವಿಷಯಗಳನ್ನು ಸಂಪೂರ್ಣವಾಗಿ ನೀವು ಕರಗತ ಮಾಡ್ಕೊಳ್ಳೋಕ್ಕೆ ಏನೆಲ್ಲ ಸಾಧ್ಯ ಇದೆ ಎಲ್ಲ ಮಾಡಿ. ನಿಮಗೆ ರೂಮಲ್ಲಿ ಓದೋಕ್ಕಾದರೆ ರೂಮಲ್ಲಿ ಓದಿ, ಇಲ್ಲ ರೂಮಲ್ಲಿ ಓದೋಕ್ಕಾಗಿಲ್ಲ ಅಂದರೆ ಲೈಬ್ರರಿ ಮಾಡಿರಿ. ಈಗೇನು ಖಾಸಗಿ ಲೈಬ್ರರಿಗಳು ಬಹಳಷ್ಟಿದೆ. ಒಟ್ಟಿನಲ್ಲಿ ಓದೋದ್ರ ಕಡೆ ಹೆಚ್ಚಿನ ಗಮನ ಕೊಡಿ, ಯಾವುದೇ ನೆಗೆಟಿವ್ ವಿಷಯಗಳಿಗೆ ತಲೆ ಕೆಡಿಸ್ಕೋಬೇಡಿ. ಮುಂದಿನ ದಿನಗಳಲ್ಲಿ ಈ ನೇಮಕಾತಿಯ ಒಂದು ಮಹಾಪರ್ವವೇ ನಡೆಯಲಿದೆ. ಆವಾಗ ನೀವು ಮಿಸ್ ಮಾಡಿಕೊಂಡ್ರೆ ಮತ್ತೆ ಮುಂದೆ ಯಾವಾಗ ಸಿಗುತ್ತೆ ಗೊತ್ತಿಲ್ಲ. ಓಕೆ, ಹೀಗಾಗಿ ಈ ಸಲ ನಡೆಯುವಂಥ ನೇಮಕಾತಿಗಳಲ್ಲಿ ಯಾವುದಾದ್ರೂ ಒಂದು ಜಾಬ್ ಮಾಡಿಕೊಂಡು ನಿಮ್ಮ ಲೈಫಲ್ಲಿ ನೀವು ಸೆಟ್ಲ್ ಆಗೋದು ಈ ಗ್ಯಾರಂಟಿ ಆಗಬೇಕು ಈ ಸಲ. Thank you.